ನಮಸ್ಕಾರ ಸ್ನೇಹಿತರೆ. ಫೋನ್ ರಿಸೀವರನ್ನು ಕೈಬಿಟ್ಟು ನೆಲಕ್ಕೆ ಕುಸಿದು ದುಃಖಿಸುತ್ತಾ ತನ್ನ ಹಳೆಯ ದಿನಗಳ ನೆನಪುಗಳಲ್ಲಿ ಮುಳುಗಿದಳು ಕುಸುಮ. ಆ ದಿನಗಳು ಎಷ್ಟು ಮಧುರವಾಗಿದ್ದವು. ನಾವು ಒಬ್ಬರನ್ನೊಬ್ಬರು ಎಷ್ಟೊಂದು ಪ್ರೀತಿಸ್ತಿದ್ದೆವು. ಇನ್ನು ನಮ್ಮ ಮದುವೆಯಾಗಿ ಒಂದು ವರ್ಷವೂ ಆಗಿಲ್ಲ, ಆಗಲೇ ಮತ್ತೆ ತನ್ನ ಕಂಗಳಲ್ಲಿ ನೀರು ತುಂಬಿಕೊಂಡಳು. ಅವಳು ಎಷ್ಟೊಂದು ಪ್ರೀತಿಸ್ತಿದ್ದರು. ಶ್ರೀಧರ್ಗೆ ಶ್ರೀ ಎಂದೇ ಕರೆಯಬೇಕಿತ್ತು. ಶ್ರೀ, ಇವತ್ತಿನ ಬಾಕ್ಸ್ಗೆ ಏನ್ ಮಾಡ್ಲಿ, ಟಿಫಿನ್ಗೆ ಏನ್ ಮಾಡ್ಲಿ ಎಂದು ಕೇಳಿದ್ದಕ್ಕೆ ಶ್ರೀಧರ್, ಸುಮ್ಮನೆ ಯಾಕೆ ಎರಡೆರಡು ಮಾಡಿ ಆಯಾಸ ಮಾಡ್ಕೊಳ್ತೀಯಾ, ಟಿಫಿನ್ಗೆ ಏನ್ ಮಾಡ್ತೀಯೋ ಅದನ್ನೇ ಬಾಕ್ಸಿಗೆ ಹಾಕು ಎಂದು ಗಲ್ಲ ಹಿಂಡಿ ಹಣೆಗೆ ಮುತ್ತಿಕ್ಕಿ ಭುಜ ಹಿಡಿದು ಮಂಚದ ಮೇಲೆ ಕೂರಿಸಲು ಪ್ರಯತ್ನಿಸ್ತಿದ್ದ. ಆದ್ರೆ ಕುಸುಮ, ರೀ ಬಿಡ್ರಿ, ನಾನ್ ನಿಮ್ ಜೊತೆ ಇದ್ರೆ ಕೆಲಸ ಮಾಡೋರು ಯಾರು ಎನ್ನುತ್ತಾ ಬಿಡಿಸಿಕೊಂಡು ಅಡುಗೆ ಮನೆಯತ್ತ ಹೊರಟಳು. ಸದ್ದಿಲ್ಲದೆ ಬಂದ ಶ್ರೀಧರ್ ಅವಳ ಹಿಂದೆ ನಿಂತಿದ್ದನ್ನು ನೋಡಿರದ ಕುಸುಮ ಗಾಬರಿಯಿಂದ ಹಚ್ಚಿದ ಈರುಳ್ಳಿ ತಟ್ಟೆಯನ್ನು ಕೈಬಿಟ್ಟಳು. ಶ್ರೀಧರ್ ಅವಳು ಹೆದರಿಕೊಂಡಿದ್ದನ್ನು ನೋಡಿ ಜೋರಾಗಿ ನಕ್ಕು ಬಿಟ್ಟ. ಮುನಿಸಿಕೊಂಡ ಕುಸುಮ, ಏನ್ರಿ ನಿಮಗೆ ಯಾವಾಗ್ಲೂ ಹುಡುಗಾಟವೇ, ನಾನು ಎಷ್ಟು ಹೆದರಿದ್ದೆ ಗೊತ್ತಾ ಎನ್ನುತ್ತಾ ಉಸಿರೆಳೆದುಕೊಂಡಳು. ಇಷ್ಟಕ್ಕೆ ಹೀಗ ಆಡಿದ್ರೆ ಹೇಗೆ? ನಾನು ಆಫೀಸ್ಗೆ ಹೋದಾಗ ಯಾರಾದ್ರೂ ಬಂದಿದ್ರೆ ಏನ್ ಮಾಡ್ತಿದ್ದೆ? ಇಷ್ಟೆಲ್ಲ ಹೆದರ್ಕೋಬಾರ್ದು ಕುಸುಮ, ಏನೇ ಬಂದ್ರೂ ಎದುರಿಸುವಷ್ಟು ಧೈರ್ಯ ಇರಬೇಕು ಎಂದ ಶ್ರೀಧರ್. ನೀವು ಯಾವಾಗ್ಲೂ ನನ್ನ ಜೊತೆಯಲ್ಲಿದ್ರೆ ನಂಗೆ ಯಾವ ಭಯವೂ ಇಲ್ಲ. ಯಾವತ್ತು ನೀವು ನನ್ನ ಕೈ ಬಿಡೋಲ್ಲ ಅಲ್ವಾ ಎಂದು ಶ್ರೀಧರ್ನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದಳು. ಏನೇ ನೀನು, ನಾವು ಪ್ರೀತಿಸ್ತಿರುವಾಗ ಇದೇ ಪ್ರಶ್ನೆ ಕೇಳ್ತಿದ್ದೆ, ಇನ್ನೂ ಅದನ್ನೇ ಕೇಳ್ತಾ ಇದೆಯಲ್ಲ. ನಿನ್ನಿಂದ ದೂರ ಆಗುವ ಹಾಗಿದ್ರೆ ಎಲ್ಲರ ವಿರೋಧ ಕಟ್ಕೊಂಡು ನಿನ್ನನ್ನು ಯಾಕೆ ಮದುವೆ ಆಗ್ತಿದ್ದೆ? ಕುಸುಮ, ನೀನೇ ನನ್ನ ಸರ್ವಸ್ವ ಕಣೆ. ಮತ್ತೆ ಮತ್ತೆ ಈ ರೀತಿಯ ಪ್ರಶ್ನೆಗಳನ್ನು ಕೇಳದೆ ಹಾಯಾಗಿರು. ನಿಂಗೆ ಏನೇ ಬೇಕಾದ್ರೂ, ಅದು ಎಷ್ಟೇ ದೂರದಲ್ಲಿದ್ದರೂ, ಅದು ಏನೇ ಆಗಿದ್ರೂ ನಾನು ನಿಂಗೆ ತಂದುಕೊಡ್ತೀನಿ ಎನ್ನುತ್ತಾ ತಬ್ಬಿಕೊಂಡವನು, ಕುಸುಮ, ನೀ ನನ್ನನ್ನು ಎಷ್ಟು ಪ್ರೀತಿಸ್ತೀಯಾ ಎಂದು ಅವಳ ಕಿವಿಯಲ್ಲಿ ಪಿಸುಗಟ್ಟಿದಂತೆ ಕೇಳಿದ. ಅವನ ತಬ್ಬಿಗೆಯನ್ನು ಬಿಡಿಸಿಕೊಳ್ಳುತ್ತಾ, ಏನ್ರಿ ನೀವೇ ಸರ್ವಸ್ವ ಅಂತ ಎಲ್ಲರನ್ನು ಬಿಟ್ಟು ನಿಮ್ ಜೊತೆ ಬಂದಿದ್ದೀನಿ ಅಂದ್ರೆ ನಿಮ್ಗೆ ಗೊತ್ತಾಗೋಲ್ವಾ ಶ್ರೀ, ನಾನೆಷ್ಟು ನಿಮ್ಮನ್ನು ಪ್ರೀತಿಸ್ತೀನಿ ಅಂತ ಎಂದಳು ಕುಸುಮ. ಶ್ರೀಧರ್ನ ಮುಖ ಖುಷಿಯಿಂದ ಇಷ್ಟಗಲ ಅರಳಿಕೊಂಡಿತ್ತು. ಅಲ್ಲ ರೀ, ನೀವು ನನ್ನನ್ನು ಇಷ್ಟೊಂದು ಪ್ರೀತಿಸ್ತೀರಾ, ಆದ್ರೆ ಆಫೀಸ್ಗೆ ಹೋದ್ಮೇಲೆ ಒಂದು ದಿವಸನೂ ನಂಗೆ ಕಾಲ್ ಮಾಡುವುದೇ ಇಲ್ವಲ್ಲ, ಯಾಕೆ ರೀ? ಕುಸುಮ ಕೇಳಿದಳು. ಹಾಗೇನೂ ಇಲ್ಲ, ತುಂಬ ಕೆಲಸ ಇರುತ್ತೆ, ಫೋನ್ ಮಾಡಬೇಕು ಅನಿಸಿದರೂ ಟೈಮೇ ಆಗೋಲ್ಲ, ಆದ್ರೂ ಟ್ರೈ ಮಾಡ್ತೀನಿ ಆಯ್ತಾ ಎಂದು ಹೇಳಿ ಮತ್ತೆ ತಬ್ಬಿಕೊಂಡ. ಸರಿ ಸರಿ, ಟಿಫಿನ್ ರೆಡಿ ಆಯಿತು ತಗೊಳ್ಳಿ, ತಿಂದು ಬೇಗ ರೆಡಿಯಾಗಿ, ಟೈಮ್ ಆಗುತ್ತೆ ಎನ್ನುತ್ತಾ ಕುಸುಮ ಉಪ್ಪಿಟ್ಟಿನ ತಟ್ಟೆಯನ್ನು ಗಂಡನ ಕೈಗೆ ಕೊಟ್ಟಳು. ಶ್ರೀಧರ್ ಟಿಫಿನ್ ಮುಗಿಸಿ ಆಫೀಸ್ಗೆ ಹೋಗಲು ರೆಡಿಯಾದ.
ಹೋಗುವ ಮನಸ್ಸಿಲ್ಲದೆ ಇದ್ದರೂ ಹೊರಟವನು, ಕುಸುಮ, ಯಾಕೋ ನಿನ್ನನ್ನು ಬಿಟ್ಟು ಹೋಗುವುದಕ್ಕೆ ಮನಸ್ಸೇ ಇಲ್ಲ ಎನ್ನುತ್ತಾ ಮತ್ತೆ ತಬ್ಬಿಕೊಳ್ಳಲು ಮುಂದಾದಾಗ ಕುಸುಮ ತಪ್ಪಿಸಿಕೊಂಡು, ನೋಡಿ ದಿನವೂ ಹೀಗೆ ಹೇಳ್ತೀರಾ ಅಷ್ಟೇ, ಆದರೆ ಹೋದವರು ಒಂದು ದಿನವೂ ಬೇಗ ಮನೆಗೆ ಬರುವುದೇ ಇಲ್ಲ ಎಂದು ಉಸುಮುನಿಸಾದಳು. ಬೇಗ ಕೆಲಸ ಮುಗಿಸುವುದಕ್ಕೆ ಎಷ್ಟು ಟ್ರೈ ಮಾಡಿದ್ರೂ ಏಳು ಗಂಟೆ ಆಗಿಯೇ ಬಿಡುತ್ತೆ ಕಣೆ. ಓಕೆ, ಇವತ್ತು ಎಷ್ಟೇ ಕೆಲಸ ಇದ್ರೂ ಐದು ಗಂಟೆಗೆ ಮನೆಗೆ ಬಂದ್ಬಿಡ್ತೀನಿ ಎಂದು ನಕ್ಕ. ಗಂಡನನ್ನು ಕಳಿಸಿದ ಕುಸುಮ ಬಾಗಿಲು ಹಾಕಿಕೊಂಡು ಟಿವಿ ನೋಡುತ್ತಾ ನಿಧಾನವಾಗಿ ಬೆಳಗಿನ ತಿಂಡಿಯನ್ನು ತಿಂದಳು. ಅದು ಇದು ಕೆಲಸ ಮಾಡುವಾಗಲೇ ಗಂಟೆ ಹನ್ನೆರಡು ಬಾರಿಸಿದ್ದನ್ನು ಕೇಳಿಸಿಕೊಂಡು ಮಧ್ಯಾಹ್ನದ ಅಡುಗೆಗೆ ಕುಕ್ಕರ್ ಜೋಡಿಸಲಾರಂಭಿಸಿದಳು. ಆಗ ಫೋನ್ ಟ್ರಿನ್ ಟ್ರಿನ್ ಎಂದಿದ್ದು ಕೇಳಿಸಿ, ಓ ಇವತ್ತು ಶ್ರೀ ಕಾಲ್ ಮಾಡಿಯೇ ಬಿಟ್ರು ಎಂದುಕೊಳ್ಳುತ್ತಾ ಖುಷಿಯಿಂದ ಓಡಿ ಬಂದು ರಿಸೀವ್ ಮಾಡಿ, ಹಲೋ ಶ್ರೀ, ನಂಗೆಷ್ಟು ಖುಷಿ ಆಗ್ತಿದೆ ಗೊತ್ತಾ, ನೀವು ಕಾಲ್ ಮಾಡ್ತೀರಿ ಅಂತ ನಾನು ನಿಜಕ್ಕೂ ಊಹಿಸಿರ್ಲಿಲ್ಲ. ಹಂ, ಆಯ್ತಾ ಊಟ ಎಂದು ಕೇಳಿದರೆ ಆ ಕಡೆಯಿಂದ ನಾನು ಶ್ರೀ ಅಲ್ಲ ಎನ್ನುವ ಧ್ವನಿ ಕೇಳುತ್ತಿದ್ದಂತೆ ಕುಸುಮ ಒಂದು ಕ್ಷಣ ತಳಮಳಗೊಂಡಲಾದರೂ ಸಾವರಿಸಿಕೊಂಡು, ಯಾಕೆ ಕಾಲ್ ಮಾಡಿದ್ದು ಎಂದು ಕೇಳುತ್ತಿದ್ದಂತೆ, ಟೈಮ್ ಬಂದಾಗ ನಾನೇ ಹೇಳ್ತೀನಿ ಎಂದಷ್ಟೇ ಹೇಳಿ ಕಾಲ್ ಕಟ್ಟಾಯಿತು. ಕುಸುಮ ಸ್ವಲ್ಪ ತಳಮಳಗೊಂಡರು ಮತ್ತೆ ಶ್ರೀ ನೆನಪಿನಲ್ಲಿ ಬೇರೆ ಕೆಲಸಗಳಲ್ಲಿ ತೊಡಗಿದಳು. ಶ್ರೀಧರ್ ಹೇಳಿದಂತೆ ಐದು ಗಂಟೆಗೆ ಮನೆಗೆ ಬಂದಿದ್ದರಿಂದ ಖುಷಿಯಾದ ಕುಸುಮ, ರೀ ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ನೀವು ದಿನಾ ಹೀಗೆ ಬೇಗ ಬನ್ನಿ, ನನಗೆ ಒಬ್ಬಳಿಗೆ ಬೆಳಗ್ಗೆಯಿಂದ ಸಂಜೆವರೆಗೆ ಮನೆಯಲ್ಲಿ ಕೂತು ಬೇಜಾರು ಕಣ್ರಿ ಎಂದಳು. ಓಕೆ ಡಿಯರ್, ಟ್ರೈ ಮಾಡ್ತೀನಿ, ಇವತ್ತು ಅಷ್ಟೇನು ಕೆಲಸ ಇರಲಿಲ್ಲ, ಅದಕ್ಕೆ ಬೇಗ ಬಂದು ಬಿಟ್ಟೆ ಎಂದ ಶ್ರೀಧರ್. ಅವಳು ಕಾಫಿ ಮಾಡುತ್ತೇನೆಂದರು ಬೇಡವೆಂದು ಹೇಳಿ ಹೊರಗಡೆ ಊಟ ಮಾಡೋಣ ಎಂದು ಕುಸುಮಳನ್ನು ಕರೆದುಕೊಂಡು ಹೊರಟ. ಆ ಸಂಜೆಯನ್ನು ಇಬ್ಬರು ಖುಷಿ ಖುಷಿಯಾಗಿ ಕಳೆದರು. ಮರುದಿನ ಎಂದಿನಂತೆ ಗಂಡನಿಗೆ ಟಿಫಿನ್ ರೆಡಿ ಮಾಡಿ ಬಾಕ್ಸಿಗೆ ಊಟ ಹಾಕಿ ಲವಲವಿಕೆಯಿಂದಲೇ ಆಫೀಸ್ಗೆ ಕಳುಹಿಸಿ ತಿಂಡಿ ತಿಂದು ಕುಳಿತುಕೊಂಡಿದ್ದಳು. ರಾತ್ರಿ ಸರಿಯಾಗಿ ನಿದ್ರೆಯಾಗದೇ ಇದ್ದಿದ್ದರಿಂದ ಕುಳಿತಲ್ಲೇ ನಿದ್ರೆಗೆ ಜಾರಿದವಳು ಟ್ರೈನ್ ಟ್ರೈನ್ ಸದ್ದಿಗೆ ದಡಬಡಿಸಿ ಎದ್ದಳು. ಇವತ್ತಾದರೂ ಶ್ರೀ ಕಾಲ್ ಮಾಡಿರ್ಬೋದು ಎಂದುಕೊಳ್ಳುತ್ತಾ ರಿಸೀವರನ್ನು ಎತ್ತಿ ಏನೂ ಮಾತನಾಡದೆ ಸುಮ್ಮನೆ ಕಿವಿಗಿಟ್ಟುಕೊಂಡು ನಿಂತಳು. ಅತ್ತ ಕಡೆಯಿಂದ ಗಡಸು ಸ್ವರದ ವ್ಯಕ್ತಿ, ಏನ್ರಿ ನಿನ್ನೆ ಫೋನ್ ರಿಸೀವ್ ಮಾಡಿದ ತಕ್ಷಣ ಪಟಪಟ ಅಂತ ಹರಳು ಹುರಿದ ಹಾಗೆ ಮಾತನಾಡಿದ್ರಿ, ಇವತ್ತ್ಯಾಕೆ ಸುಮ್ಮನೆ ಇದ್ದೀರಾ ಎಂದ. ಯಾರ್ರೀ ನೀವು, ಸುಮ್ಮನೆ ಯಾಕೆ ಕಾಲ್ ಮಾಡ್ತೀರಾ? ಮೊದಲು ನೀವ್ಯಾರು ಅಂತ ಹೇಳಿ, ಆಮೇಲೆ ಮಾತು ಮುಂದುವರಿಸಿ, ಇಲ್ಲ ಅಂದ್ರೆ ಕಟ್ ಮಾಡ್ತೀನಿ ಎಂದು ಸುಡುಕಿದಳು. ಆ ಕಡೆಯಿಂದ I love you ಎಂದಷ್ಟೇ ಹೇಳಿ ಕಾಲ್ ಕಟ್ಟಾಯಿತು. ಕುಸುಮ ಗಾಬರಿಯಿಂದ ಬೆವರಿದಳು. ಗಂಡನಿಗೆ ಕಾಲ್ ಮಾಡಲೆಂದು ಡಯಲ್ ಮಾಡಿದವಳು ಅವರ ಕೆಲಸದ ಟೆನ್ಷನ್ ನಡುವೆ ತೊಂದರೆ ಮಾಡುವುದು ಬೇಡವೆಂದುಕೊಂಡು ಕಟ್ ಮಾಡಿದಳು.
ಇದನ್ನೇ ಯೋಚಿಸ್ತಾ ಕುಳಿತವಳಿಗೆ ಸಂಜೆಯಾಗಿದ್ದೇ ಗೊತ್ತಾಗಲಿಲ್ಲ. ಆ ದಿನವೂ ಕೂಡ ಶ್ರೀಧರ್ ಐದು ಗಂಟೆಗೆ ಬಂದ. ಬಾಗಿಲು ತೆರೆದು ಎಂದಿನಂತೆ ಲವಲವಿಕೆಯಿಂದ ಕುಸುಮ ಅವನನ್ನು ಬರಮಾಡಿಕೊಳ್ಳಲಿಲ್ಲ. ಶ್ರೀಧರ್ ಇದನ್ನು ಗಮನಿಸಿದರೂ ಕೂಡ ಏನೂ ಕೇಳದೆ ಸುಮ್ಮನೆ ಒಳಗೆ ಬಂದು ಮುಖ ತೊಳೆದು ಫ್ರೆಶ್ ಆಗಿ ಬಂದ. ಅವಳು ಮಾಡಿದ ಟೀಯನ್ನು ಇಬ್ಬರು ಸುಮ್ಮನೆ ಕುಡಿದರು. ನಂತರ ಟಿವಿ ಆನ್ ಮಾಡಿದ ಕುಸುಮ ಟಿವಿ ನೋಡದೆ ಶ್ರೀಧರ್ನ ಎದೆಗೊರಗಿ ಕಣ್ಣು ಮುಚ್ಚಿಕೊಂಡಳು. ಶ್ರೀಧರ್ ಅವಳ ತಲೆಯನ್ನು ಸವರುತ್ತಾ, ಯಾಕೆ ಕುಸುಮ, ಏನಾಯ್ತು ಎಂದ. ಏನೂ ಇಲ್ಲ ರೀ, ಸ್ವಲ್ಪ ತಲೆನೋವು ಎನ್ನುತ್ತಾ ಮತ್ತೆ ಟಿವಿಯತ್ತ ಕಣ್ಣು ಹಾಯಿಸಿದಳು. ಶ್ರೀಧರ್ ಅವಳ ಮುಖವನ್ನು ತನ್ನ ಕಡೆ ತಿರುಗಿಸಿಕೊಂಡು, ಯಾಕೆ ಕುಸುಮ, ಏನಾಗಿದೆ ನಿಂಗೆ? ನೀನು ದಿನಾ ಇದ್ದ ಹಾಗೆ ಇಲ್ವಲ್ಲ ಎಂದ. ರೀ, ನಿಮಗೊಂದು ವಿಷಯ ಹೇಳ್ಬೇಕಿತ್ತು ಎಂದ ಕುಸುಮ. ಶ್ರೀ, ಇವತ್ತು ನಮ್ಮ ಮನೆಗೆ ಯ ಫೋನ್ಗೆ ಯಾರೋ ಒಬ್ಬ ಕಾಲ್ ಮಾಡಿದ್ದ. ನಿನ್ನೆಯೂ ಮಾಡಿದ್ದ. ನಿನ್ನೆ ನೀವು ಬೇಗ ಬಂದಿದ್ದ ಖುಷಿಯಲ್ಲಿ ಹೇಳೋದಕ್ಕೆ ಮರ್ತೋಯ್ತು. ಶ್ರೀಧರ್ ಮನಸ್ಸಲ್ಲೇ ನಗುತ್ತಾ, ಯಾರಂತೆ ನನ್ನನ್ನು ಕೇಳಿಕೊಂಡು ಕಾಲ್ ಮಾಡಿದ್ರಾ ಎಂದ. ಕುಸುಮ ಗಾಬರಿಯಿಂದ, ಇಲ್ಲ ರೀ, ಎಷ್ಟು ಕೇಳಿದ್ರೂ ಏನು ಹೇಳದೆ ಫೋನ್ ಕಟ್ ಮಾಡಿಬಿಟ್ಟ ಎಂದಳು. ಹೋಗ್ಲಿ ಬಿಡು ಕುಸುಮ, ಯಾಕಿಷ್ಟು ಟೆನ್ಷನ್ ಮಾಡ್ಕೊಳ್ತೀಯ? ಇನ್ನೊಂದ್ಸಲ ಕಾಲ್ ಮಾಡಿದ್ರೆ ಚೆನ್ನಾಗಿ ಬೈದು ವಾರ್ನ್ ಮಾಡು, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳು, ಆಯ್ತಾ? ಈಗಲಾದ್ರೂ ನಗ್ತೀಯಾ ಡಿಯರ್ ಎನ್ನುತ್ತಾ ಅವಳ ಭುಜ ಹಿಡಿದು ಅಲುಗಾಡಿಸಿದ. ಅವಳಿಗೆ ಸ್ವಲ್ಪ ಸಮಾಧಾನವಾಯಿತು. ಬೆಳಿಗ್ಗೆ ಎಂದಿನಂತೆ ದಿನಚರಿ ಪ್ರಾರಂಭವಾಯಿತು. ಗಂಡ ಆಫೀಸ್ಗೆ ಹೋದ ಮೇಲೆ ಕಾಲ್ಗಾಗಿ ಕಾಯುತ್ತಾ, ಇವತ್ತು ಅವನು ಮತ್ತೆ ಕಾಲ್ ಮಾಡ್ಲಿ, ಚೆನ್ನಾಗಿ ಹುಗಿದು ಉಪ್ಪಿನಕಾಯಿ ಹಾಕ್ತೀನಿ ಎಂದುಕೊಳ್ಳುತ್ತಲೇ ತನ್ನ ಕೆಲಸಗಳನ್ನು ಮುಗಿಸಿ ಸೋಪಗೊರಗಿದಳು. ಫೋನ್ ರಿಂಗ್ ಆಯಿತು. ಕಾಯುತ್ತಿದ್ದ ಕುಸುಮ ಬೇಗ ರಿಸೀವ್ ಮಾಡಿ ಒಂದೇ ಉಸಿರಿನಲ್ಲಿ, ಏನ್ರಿ ನಿಮ್ಗೆ ಸ್ವಲ್ಪವೂ ಮ್ಯಾನರ್ಸ್ ಇಲ್ವಾ? ಪದೇ ಪದೇ ಕಾಲ್ ಮಾಡಿ ತೊಂದರೆ ಕೊಡ್ತೀರಾ? ಮಾಡೋದಕ್ಕೆ ಬೇರೆ ಕೆಲಸ ಇಲ್ವಾ ಎಂದು ಬೈಯುತ್ತಿದ್ದಂತೆ, ಕುಸುಮ ಯಾಕೆ ಇಷ್ಟೊಂದು ಸಿಟ್ಟು ಎನ್ನುವ ಧ್ವನಿ ಆ ಕಡೆಯಿಂದ ಕೇಳುತ್ತಿದ್ದಂತೆ ಕುಸುಮ ಸಾವರಿಸಿಕೊಂಡು, ಶ್ರೀ ನೀವಾ? ನಾನು ನಿನ್ನೆ ಕಾಲ್ ಮಾಡಿದ್ದವನು ಅಂದ್ಕೊಂಡೆ, ಸಾರಿ ಸಾರಿ ಎಂದಳು. ನಂತರ ಇಬ್ಬರು ಒಂದಿಷ್ಟು ಮಾತನಾಡಿದರು, ನಕ್ಕರು. ಕುಸುಮ ಶ್ರೀಧರ್ ಜೊತೆ ಮಾತನಾಡಿದ್ದರಿಂದ ಇಡೀ ದಿನ ಖುಷಿಯಾಗಿಯೇ ಇದ್ದಳು. ಮತ್ತೆ ಮಾರನೇ ದಿನವೂ ಕೂಡ ಶ್ರೀಧರ್ ಕಾಲ್ ಮಾಡಿ ಕುಸುಮಾಳ ಜೊತೆ ಮಾತನಾಡಿದ್ದ. ಸ್ವಲ್ಪ ಹೊತ್ತಾಗಿರಲಿಲ್ಲ, ಅದೇ ಗಡಸು ಧ್ವನಿಯ ವ್ಯಕ್ತಿ ಕಾಲ್ ಮಾಡಿ, ಹಲೋ ಕುಸುಮ ಎಂದ. ಕುಸುಮಳಿಗೆ ಅದೇ ವ್ಯಕ್ತಿ ಎಂದು ತಿಳಿದು, ಯಾರೇ ನೀವು, ಯಾಕೆ ನಂಗೆ ಹೀಗೆ ತೊಂದರೆ ಕೊಡ್ತಿದ್ದೀರಾ? ನನ್ನ ಹೆಸರು ಬೇರೆ ಹೇಳ್ತಾ ಇದ್ದೀರಾ?
ನಂಗೆ ನೀವ್ಯಾರು ಅಂತ ಗೊತ್ತಿಲ್ಲ, ಸುಮ್ಮನೆ ತೊಂದರೆ ಕೊಡ್ಬೇಡಿ ಪ್ಲೀಸ್. ನಿಮ್ಮ ಪರಿಚಯವಾದ್ರೂ ಹೇಳಿ, ನಿಮ್ಮ ಹೆಸರೇನು ಎಂದಳು. ಅತ್ತೆ ಕಡೆಯ ಧ್ವನಿ ನಾನು ಸುನೀಲ್ ಎಂದಿತು. ತಕ್ಷಣ ಕುಸುಮ ಗಾಬರಿಯಿಂದ ನೀನಾ ಎಂದವಳು ಸಾವರಿಸಿಕೊಂಡು ದುಃಖವನ್ನು ತಡೆದುಕೊಳ್ಳುತ್ತಾ ಸುನಿ ಸುನಿ ಎಂದು ನಿಧಾನವಾಗಿ ಕರೆದಳು. ಹೌದು, ನಾನೇ ಸುನಿಲ್ ಎಂದ ಆ ಧ್ವನಿ ಕಾಲ್ ಕಟ್ ಮಾಡಿತು. ಕುಸುಮ ಕುಸಿದು ಕುಳಿತಳು. ಆ ದಿನವಿಡೀ ಅವಳಿಗೆ ಸುನೀಲ್ನ ಜೊತೆ ಕಳೆದ ದಿನಗಳದ್ದೇ ನೆನಪು. ಎಂದಿನಂತೆ ಶ್ರೀಧರ್ ಐದು ಗಂಟೆಗೆ ಮನೆಗೆ ಬಂದ. ಅಂದ ಅವಳಿಗೆ ಗಂಡನ ಜೊತೆ ಎಂದಿನಂತೆ ಬೆರೆಯಲು ಸಾಧ್ಯವಾಗಲಿಲ್ಲ. ಅವಳ ಚಡಿಪಡಿಕೆ ಬಾಡಿದ ಮುಖ ನೋಡಿದ ಶ್ರೀಧರ್, ಯಾಕೆ ಕುಸುಮ ಒಂಥರ ಇದೆಯಾ, ಮತ್ತೆ ಏನಾದ್ರೂ ಆ ಕಾಲ್ ಬಂದಿತ್ತಾ ಎಂದು ಕೇಳಿದ. ಛೇ ಛೇ, ಇಲ್ಲ ಕಣ್ರಿ, ಅವತ್ತೇ ಲಾಸ್ಟ್, ಮತ್ತೆ ಆ ವ್ಯಕ್ತಿ ಕಾಲ್ ಮಾಡ್ಲೇ ಇಲ್ಲ ಎಂದಳು. ಇದನ್ನು ಕೇಳಿದ ಶ್ರೀಧರ್ ಖುಷಿಯಾಗಲಿಲ್ಲ. ಬದಲಿಗೆ ಅನುಮಾನದ ವಾಸನೆ ಬಂದಂತೆ ಬೇಸರಗೊಂಡ. ಅವನಿಗೂ ಹೆಂಡತಿಯೊಂದಿಗೆ ಮನಸ್ಸು ಬಿಚ್ಚಿ ಮಾತನಾಡಲು ಸಾಧ್ಯವಾಗಲಿಲ್ಲ. ಮಾರನೇ ದಿನವು ಟ್ರಿನ್ ಟ್ರಿನ್ ಕುಸುಮ ಕಣ್ಣರಳಿಸಿ ಓಡಿ ಹೋಗಿ ಕಾಲ್ ರಿಸೀವ್ ಮಾಡಿ ಮೆಲ್ಲನೆ ಹಲೋ ಎಂದಳು. ಆ ಕಡೆಯಿಂದ ಅದೇ ಗಡಸು ಧ್ವನಿ, ನಾನು ಸುನಿಲ್ ಎಂದಾಗ ಭಾವೋದ್ವೇಗಗೊಳಗಾದಳು. ಸುನಿ, ಹೇಗಿದ್ಯಾ? ಅದೇ ಹಳ್ಳಿಯಲ್ಲಿ ಇದ್ಯಾ? ಸಾರಿ ಸುನಿ, ನಾವು ಸಿಟಿಗೆ ಬರುವಾಗ ನಿಂಗೆ ಏನು ಹೇಳದೆ ಬಂದ್ಬಿಟ್ಟೆ, ನಂಗೆ ಅವಕಾಶ ಸಿಗ್ಲಿಲ್ಲ. ಸುನಿ, ನೀನು ನಂಗೆ ಸುಮಾ ಸುಮಾ ಅಂತ ಕರಿತಿದ್ದೆ ಅಲ್ವಾ, ಆದ್ರೆ ಇವತ್ತ್ಯಾಕೆ ಕುಸುಮ ಅಂತಿದ್ಯಾ ಎಂದು ಒಂದೇ ಸಮನೆ ಮಾತನಾಡಿದಳು. ಇಲ್ಲ ಸುಮಾ, ನಿಂಗೆ ನನ್ನ ನೆನಪು ಇರುತ್ತೋ ಇಲ್ವೋ ಅಂತ ಅನುಮಾನ ಇತ್ತು, ಅದಕ್ಕೆ ಎಂದ. ಹೌದಾ, ಸರಿ, ಹೇಗಿದ್ಯಾ, ಮದ್ವೆ ಆಯ್ತಾ ಹೇಗೆ ಎಂದಳು. ಹ್ಮ್ ಆಯ್ತು ಎಂದ ತಕ್ಷಣ ಕುಸುಮ. ಅರೇರೆ, ನನ್ನನ್ನೇ ಸರ್ವಸ್ವ ಅನ್ಕೊಂಡಿದ್ಯಾ ನೀನು, ಅದು ಹೇಗೆ ಇನ್ನೊಬ್ಬಳನ್ನು ಮದುವೆಯಾದೆ ಎಂದಳು. ಸುಮಾ, ಎಲ್ಲಾದ್ರೂ ಉಂಟಾ? ನಿನ್ನ ನೆನಪಲ್ಲೇ ದಿನ ದೂಡ್ತಾ ಇರೋ ನಂಗೆ ನೀನೇ ಆ ಪ್ರಶ್ನೆ ಕೇಳಿದ್ರೆ ಮನಸ್ಸಿಗೆ ಹೇಗಾಗ್ಬೇಡ, ಅದಕ್ಕೆ ಸಿಟ್ಟು ಬಂದು ಮದುವೆ ಆಯ್ತು ಅಂದೆ ಅಷ್ಟೇ ಎಂದ. ಮತ್ತೆ ಹೇಗಿದೆ ನಿನ್ನ ಜೀವನ? ನಿಮ್ಮಪ್ಪನ ವಿರೋಧ ಕಟ್ಟಿಕೊಂಡು ಓಡಿ ಹೋಗಿ ಮದುವೆಯಾದೆಯಂತೆ ಎಂದ ಸುನಿಲ್. ಕುಸುಮ ತಗ್ಗಿದ ಧ್ವನಿಯಲ್ಲಿ ಹ್ಞೂ ಎಂದಳು. ಆ ಕಡೆಯಿಂದ, ಯಾಕೆ ಸುಮಾ, ನಾನೇನು ಅನ್ಯಾಯ ಮಾಡಿದ್ದೆ? ನನ್ನನ್ನೇ ಮದುವೆ ಆಗ್ಬೋದಿತ್ತಲ್ವಾ? ಆ ದಿನ ನಾನು ಓಡಿ ಹೋಗಿ ಮದುವೆ ಆಗೋಣ ಎಂದರೆ ನೀನು ಬೇಡ ಎಂದಿದ್ದೆ. ಆದ್ರೆ ಈಗ ನೀನು ಎಷ್ಟು ಹಾಯಾಗಿ ನಿನ್ನ ಗಂಡನ ಜೊತೆ ಇದ್ದೀಯಾ ಕುಸ್ ಸುಮಾ, ನಿಂಗೆ ನಾನೇನು ಕೊರತೆ ಮಾಡಿದ್ದೆ? ಯಾಕೆ ನನ್ನನ್ನು ಬಿಟ್ಟು ಹೋದೆ ಎಂದೆಲ್ಲ ಗೋಳಾಡಿದ. ಕುಸುಮ ಏನೂ ಮಾತನಾಡದೆ ಬಿಕ್ಕಿ ಬಿಕ್ಕಿ ಹತ್ತು ಕಾಲ್ ಕಟ್ ಮಾಡಿದಳು. ಅಷ್ಟು ಹೊತ್ತಿಗಾಗಲೇ ಸಂಜೆ ಐದು ಗಂಟೆಯಾಗಿತ್ತು. ಇನ್ನು ಶ್ರೀ ಬರುವ ಟೈಮ್ ಆಯಿತು ಎಂದುಕೊಂಡು ಮುಖ ತೊಳೆದು ರೆಡಿಯಾಗಿ ಶ್ರೀಧರ ಬರುವುದನ್ನೇ ಕಾಯುತ್ತಾ ಸುನೀಲ ನೆನಪುಗಳಿಗೆ ಜಾರಿದಳು.
ಹಾಗೆಯೇ ಕುಳಿತಿದ್ದವಳು ಎದ್ದು ಗಡಿಯಾರ ನೋಡಿದಾಗ ಗಂಟೆ ಎಂಟು ತೋರಿಸುತ್ತಿತ್ತು. ಅಯ್ಯೋ, ಇನ್ನೂ ಶ್ರೀ ಬಂದಿಲ್ಲವಾ ಎಂದುಕೊಂಡು ಗಾಬರಿಯಾದಳು. ಒಂಬತ್ತು ಗಂಟೆಯವರೆಗೆ ಕಾದು ಮೊಬೈಲ್ಗೆ ಕಾಲ್ ಮಾಡಿ, ಯಾಕ್ರಿ ಇಷ್ಟು ಲೇಟ್, ಇನ್ನು ಯಾಕೆ ಮನೆಗೆ ಬಂದಿಲ್ಲ ಎಂದು ಕೇಳಿದಳು. ಆ ಕಡೆಯಿಂದ ಕೇಳಿಸಿದ ಶ್ರೀಧರ್ನ ಧ್ವನಿ ಕುಡಿದ ಅಮಲ್ನಲ್ಲಿ ತೊದಲುತ್ತಿತ್ತು. ಕುಸುಮ, ಇನ್ನೊಂದು ಅರ್ಧ ಗಂಟೆಯಲ್ಲಿ ಮನೇಲಿರ್ತೀನಿ ಎಂದು ಕಾಲ್ ಕಟ್ ಮಾಡಿದ. ಕುಸುಮಾಳಿಗೆ ಆಶ್ಚರ್ಯದೊಂದಿಗೆ ಬೇಸರವಾಯಿತು. ಯಾವುದೇ ದುರಾಭ್ಯಾಸವೂ ಇಲ್ಲದ ಶ್ರೀ ಇವತ್ತು ಬಾರ್ಗೆ ಹೋಗಿದ್ದಾರಾ? ಸಹವಾಸ ದೋಷದಿಂದ ಹೀಗಾಗಿರ್ಬಹುದು ಎಂದುಕೊಂಡಳು. ಮನೆಗೆ ಬಂದ ಶ್ರೀಧರ್ ಏನೂ ಮಾತನಾಡದೆ ಹಾಗೆ ಮಲಗಿಬಿಟ್ಟ. ಶ್ರೀ, ಕುಡ್ಕೊಂಡು ಬಂದಿದ್ದೀರಾ ಎಂದು ಕೋಪದಿಂದ ಕುಸುಮ ಪ್ರಶ್ನಿಸಿದರು. ಏನು ಉತ್ತರಿಸದೆ ಹಾಗೆಯೇ ಮಲಗಿದ್ದ. ಮತ್ತೆ ಹೆಬ್ಬಿಸಲು ಹೋದರೆ ಯಾವತ್ತೂ ಬೈಯದ ಶ್ರೀ ಕೆಟ್ಟದಾಗಿ ಬೈದ. ಕುಸುಮಳಿಗೆ ಬೇಸರವಾಯಿತು. ಛೇ, ನಾನು ಸುನಿಲ್ನನ್ನು ಮದುವೆಯಾಗಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು. ಸುನಿಲ್ ಈಗಲೂ ನನ್ನನ್ನು ಎಷ್ಟೊಂದು ಪ್ರೀತಿಸ್ತಾನೆ. ನಾನು ಯಾಕಾದರೂ ಅವರನ್ನು ಬಿಟ್ಟು ಇವರನ್ನು ಲವ್ ಮಾಡಿ ಮದುವೆಯಾದನು ಎಂದು ಮನಸ್ಸಿನಲ್ಲೇ ದುಃಖಿಸ್ತಾ ಕುಳಿತಳು. ದಿನಗಳು ಕಳೆಯುತ್ತಾ ಕುಸುಮ ಪೂರ್ತಿಯಾಗಿ ಸುನಿಲ್ನ ಮಾತಿನ ಮೋಡಿಗೆ ಸೋತು ಬಿಟ್ಟಿದ್ದಳು. ಶ್ರೀಧರ್ ಕೂಡ ಇತ್ತೀಚೆಗೆ ಕುಸುಮಾಳ ಜೊತೆ ಮೊದಲಿನಂತೆ ಪ್ರೀತಿಯಿಂದ ಬೆರೆಯುತ್ತಿರಲಿಲ್ಲ. ಮಧ್ಯಾಹ್ನ ಹನ್ನೆರಡು ಗಂಟೆಯ ನಂತರ ಟ್ರಿನ್ ಟ್ರಿನ್ ಎನ್ನುವ ಸುನಿಲ್ನ ಫೋನಿನ ಶಬ್ದಕ್ಕಾಗಿ ಹುಚ್ಚಿಯಂತೆ ಕಾಯುತ್ತಾ ಕುಳಿತಿರುತ್ತಿದ್ದಳು. ಒಂದು ದಿನ ಸುನಿಲ್ ಕಾಲ್ಗಾಗಿ ಕಾದು ಕಾದು ಸುಸ್ತಾಗಿ ಟಿವಿಯನ್ನಾದರೂ ನೋಡುವ ಎಂದುಕೊಳ್ಳುತ್ತಿದ್ದಾಗಲೇ ಫೋನ್ ರಿಂಗ್ ಆಯಿತು. ಕೈಯಲ್ಲಿದ್ದ ರಿಮೋಟ್ ಅನ್ನು ಅಲ್ಲೇ ಬಿಸಾಕಿ ಓಡಿ ಬಂದು ರಿಸೀವ್ ಮಾಡಿ, ಯಾಕೆ ಸುನಿ ಇಷ್ಟೊಂದು ಲೇಟ್ ಮಾಡಿದೆ ಕಾಲ್ ಮಾಡುವುದಕ್ಕೆ ಎಂದು ಜೋರು ಮಾಡಿದಳು. ಆ ಕಡೆಯಿಂದ, ಸಾರಿ ಕಣೆ ಸುಮ, ಕೆಲಸದಿಂದ ಬಿಡುವು ಮಾಡಿಕೊಂಡು ಕಾಲ್ ಮಾಡುವುದಕ್ಕೆ ಇಷ್ಟು ಹೊತ್ತಾಯಿತು ಎಂದಿತು ಧ್ವನಿ. ಓಕೆ ಓಕೆ, ನಾನು ನಿನ್ನನ್ನು ಇಷ್ಟೊಂದು ಹಚ್ಕೊಂಡಿದ್ದೀನಿ, ಈಗಲಾದ್ರೂ ನಿನ್ನ ಈ ಗಡಸು ವಾಯ್ಸನ್ನು ಬದಲಾಯಿಸಿಕೊಂಡು ಮೊದಲಿನಂತೆ ಮಾತನಾಡಬಾರ್ದಾ ಎಂದಳು ಕುಸುಮ. ಕಾಲ ಬಂದಾಗ ನೀನು ಬೇಡ ಎಂದರು ನಾನು ನನ್ನ ನಿಜವಾದ ವಾಯ್ಸ್ನಲ್ಲೇ ನಿನ್ ಜೊತೆ ಕೊನೆಯದಾಗಿ ಮಾತನಾಡ್ತೇನೆ ಬಿಡು ಸುಮ, ಆ ಕಡೆಯ ಧ್ವನಿ ಹೇಳಿತು. ಅರೆ, ಅದೇನು ಕೊನೆಯದಾಗಿ ಮಾತನಾಡ್ತೀನಿ ಎಂದೆಲ್ಲ ಹೇಳ್ತೀಯ? ನಂಗೆ ನೀನಂದ್ರೆ ಪ್ರಾಣ, ನಿನ್ನ ಬಿಟ್ಟಿರೋದಕ್ಕೆ ನಂಗೆ ಸಾಧ್ಯವೇ ಇಲ್ಲ ಕುಸುಮ, ನೀ ನನಗೆಲ್ಲ ಎನ್ನುವಂತೆ ಹೇಳಿದಳು. ಸುಮ, ಯಾಕೆ ಹಾಗಂತೀಯ? ನಿನ್ನನ್ನು ಕಟ್ಕೊಂಡಿರುವುದು ನಿನ್ನ ಶ್ರೀಧರ್ ಬಗ್ಗೆಯೂ ಸ್ವಲ್ಪ ಯೋಚನೆ ಮಾಡು ಧ್ವನಿ ಹೇಳಿತು. ಅಯ್ಯೋ ಸುನಿ, ಅವರು ಬರೀ ತಾಳಿ ಕಟ್ಟಿದ ಕಾರಣಕ್ಕಾಗಿ ಗಂಡ ಅಷ್ಟೇ.
ನನಗೆ ನಿನ್ನನ್ನೇ ಮದುವೆ ಮಾಡ್ಕೊಳ್ಬೇಕಿತ್ತು ಅಂತ ಎಷ್ಟೋ ಸಲ ಅನಿಸ್ತಿದೆ ಗೊತ್ತಾ? ಈಗಲೂ ನಾನು ನಿನ್ನನ್ನು ತುಂಬ ಪ್ರೀತಿಸ್ತಾ ಇದ್ದೇನೆ. I love you Suni ಎಂದು ತುಂಬ ಭಾವುಕಳಾಗಿ ಕುಸುಮ ಹೇಳಿದ ತಕ್ಷಣ ಆ ಕಡೆಯಿಂದ ಪರಿಚಿತವಾದ ಧ್ವನಿಯೊಂದು ಹೌದಾ ಕುಸುಮ ಎಂದಿತು. ಇದನ್ನು ಕೇಳಿದ ಕುಸುಮ ಆಶ್ಚರ್ಯದಿಂದ ಶ್ರೀ ನೀವಾ ಎಂದಳು. ಹೌದು ಕುಸುಮ, ಇಷ್ಟು ದಿನ ಸುನಿಲ್ನಂತೆ ಮಾತನಾಡಿದ ಪಾಪಿ ನಾನೇ, ನಿನ್ನ ಗಂಡ ಶ್ರೀಧರ್. ನಾನು ಕುಡುಕನಾಗಿತ್ತು ನಿನ್ನ ಮತ್ತು ಸುನಿಲ್ ಕಾರಣದಿಂದಲೇ. ನಿನ್ನನ್ನು ಕಾಡಿಸಬೇಕೆಂದು ಕಾಲ್ ಮಾಡಿ ಸುಮ್ಮನೆ ಯಾವುದೋ ಒಂದು ಹೆಸರು ಹೇಳಿ ಸ್ವಲ್ಪ ದಿನ ಕಾಡಿಸಿ ನಂತರ ನಾನೇ ಶ್ರೀ ಎಂದು ಸರ್ಪ್ರೈಸ್ ಕೊಡೋಣ ಅಂತ ಬಾಯಿಗೆ ಬಂದ ಸುನಿಲ್ ಎನ್ನುವ ಹೆಸರನ್ನು ಹೇಳಿದೆ. ಆದರೆ ನೀನು ಆ ದಿನ ಸುನಿಲ್ ಕಾಲ್ ಮಾಡಿದ ವಿಷಯವನ್ನು ಹೇಳದೆ ಮುಚ್ಚಿಟ್ಟಾಗ ನನಗೆ ಸ್ವಲ್ಪ ಅನುಮಾನ ಬಂತು. ಕೊನೆಗೆ ನೀನೇ ನನಗೆ ದೊಡ್ಡ ಸರ್ಪ್ರೈಸ್ ಕೊಟ್ಬಿಟ್ಟೆ. ನಿಂಗೆ ನನಗಿಂತ ನಿನ್ನ ಹಳೆಯ ಪ್ರೇಮಿ ಹಾ ಎನ್ನುತ್ತಲೇ ಕುಸುಮ ಪ್ರೀತಿಯನ್ನೇ ಉಸಿರಾಡುತ್ತಿದ್ದ ಶ್ರೀಧರ್ನ ಉಸಿರು ನಿಂತು ಹೋಗಿತ್ತು. ಇತ್ತ ಕುಸುಮ ಫೋನ್ ರಿಸೀವರ್ನೊಂದಿಗೆ ಕುಸಿದು ಬಿದ್ದಿದ್ದಳು. ಸ್ವಲ್ಪ ಹೊತ್ತಿಗೆ ಯಾರೋ ಬಾಗಿಲು ಬಡಿದ ಶಬ್ದ ಕೇಳಿಸ್ತಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದಕ್ಕಾಗಿ.